ನೋಡಿ, ಇದು ಮೂರುವರೆ ತಿಂಗಳು ಮರಿ, ಫೀಮೇಲ್ ಇದು. ಇದು ಇಲ್ಲ ಅಂದ್ರೂ ಇವಾಗ ಕೊಡ್ತೀನಿ ಅಂದರೂ ಹದಿನಾರು ಹದಿನೇಳು ಸಾವಿರ ರೂಪಾಯಿಗೆ ತೊಗೋತಾರೆ ಸರ್ ಇದು. ಮೂರು. ನಮಸ್ಕಾರ ಸರ್, ನಮ್ಮ ಹೆಸರು ನಿಂಗರಾಜು ಅಂತ, ಮಳವಳ್ಳಿ ತಾಲೂಕು ಚಂದಹಳ್ಳಿಯಿಂದ ಕೃಷಿ ಮೇಳಕ್ಕೆ ಬಂದಿದ್ದೀವಿ ಸರ್.
ನಮ್ಮ ಪರಿಚಯ ಇದ್ದೀರಾ ಇಲ್ಲಿ?
ಬಂಡೂರು ಕುರಿಗಳು ತೊಗೊಬಂದಿದ್ವಿ, ಮತ್ತು ಒಂದು ಹಳ್ಳಿಕಾರ್ ಎತ್ತುಗಳು ತೊಗೊಬಂದಿದ್ದೀವಿ ಸರ್ ನಾವು.
ಸೊ ಎಷ್ಟು ಬಂಡೂರು ಕುರಿ ಇದೆ ನಿಮ್ಮ ಹತ್ರ?
ನಮ್ಮ ಹತ್ರ ಒಂದು ಇಪ್ಪತ್ತಿದ್ದಾವೆ.
ಅಂದರೆ ಇದನ್ನೆಲ್ಲ
ಇದು ನಮ್ಮ ಮುತ್ತಾತ ಅವಾಗಿಂದ ಸಹ ಫಸ್ಟು ನಾವು ಹುಟ್ಟೋಕ್ಕೂ ಮೊದಲಿಂದ ಇತ್ತು ಅವ್ರ ಹತ್ರನೇ. ಈ ನಮ್ಮ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಲ್ಲಿ ತುಂಬ ಇದ್ದಾವೆ ಇವು.
ಸೊ ಬಂಡೂರಲ್ಲೇ ಸುಮಾರು ತಳಿಗಳಿದೆಯಲ್ಲ, ನಿಮ್ಮ ಹತ್ರ ಯಾವ ಯಾವ ತಳಿಗಳಿದೆ?
ಹುಚ್ಚು ಕುರಿ, ಕೊನರೆ ಕುರಿ, ದೊಡ್ಡಿ ಕುರಿ, ಸಿರಿ ಕುರಿ, ದೊ ಮತ್ತು ಕಪ್ನಿ ಕುರಿ.
ಯಾವ ಯಾವ ಟಗರ್ಗಳಿದೆ?
ಟಗರು ಒಂದೇ.
ಒಂದೇ ಟಗರ? ಸೊ ಏ ಏನು ಮಾರ್ತೀರಾ ಇಲ್ಲ?
ಬ್ರೀಡಿಂಗ್ ಮಾಡಿಬಿಟ್ಟು ಮೂರು ಮೂರು ತಿಂಗಳು ಮರೀಲಿ ಮಾರ್ತೀವಿ ಸರ್.
ಓಕೆ. ಸೊ ಎಷ್ಟಾಗುತ್ತೆ ಒಂದು ಮೂರು ತಿಂಗಳ ಮರಿಗೆ?
ಆವ್ರೇಜ್ ನಿಮಗೆ ಸ್ಟಾರ್ಟಿಂಗ್ ಪ್ರೈಸೇ ಹದಿನೈದರಿಂದ ಸ್ಟಾರ್ಟ್ ಆಗುತ್ತೆ ಸರ್, ಹದಿನೈದು ಸಾವಿರದಿಂದ.
ಹದಿನೈದು ಸಾವಿರದಿಂದ. ಓಕೆ. ಸೊ ಸಾಮಾನ್ಯ ಕುರಿ ಸಾಕಕ್ಕೂ ಇದನ್ನು ಸಾಕಕ್ಕೂ ಏನು ವ್ಯತ್ಯಾಸ?
ಸಾಮಾನ್ಯ ಕುರಿ ಸಾಕೋಕ್ಕೆ ಈ ಕುರಿ ಸಾಕೋಕ್ಕೆ ವ್ಯತ್ಯಾಸ ಏನಂದರೆ, ಇದು ನೋಡೋಕ್ಕೆ ಕ್ಯೂಟಾಗಿರುತ್ತೆ, ಫ್ರೆಂಡ್ಲಿ, ಇದು ಅಬ್ಸರ್ವೇಷನ್ ಮಾಡುತ್ತೆ, ಯಾರು ಸಾಕ್ತಾರೆ ಅವ್ರ ಹಿಂದೆ ಹೋಗ್ತದೆ. ಮತ್ತು ಇದು ತುಂಬ ಸ್ವಲ್ಪ ಗಲಾಟೆ ಮಾಡಲ್ಲ. ಮಾಮೂಲಿ ಕ ನಾಟಿ ಕುರಿಗಳಾದರೆ ಒಂದು ಎರಡು ಅವರ್ ಮೂರು ಅವರ್ ಮೇವು ಹಾಕೋದು ಲೇಟ್ ಆಯಿತು ಅಂದರೆ ಅರ್ಚ್ಕೊಳ್ಳೋದು ಬಡ್ಕೊಳ್ಳೋದು ಅವೆಲ್ಲ ಮಾಡ್ತವೆ. ಇದು ಆ ಥರ ಏನಿಲ್ಲ, ಫ್ರೆಂಡ್ಲಿ, ಸಾಕೋದು ತುಂಬ ಈಸಿ. ಗ್ರೇಸಿಂಗು ಮಾಡ್ಬೋದು, ಬಿಟ್ಟು ಸಾಕ್ಬೋದು, ಅಥವಾ ಸ್ಟಾಲ್ ಫೀಡಿಂಗು ಮಾಡ್ಬೋದು, ಕೊಟ್ಟಿಗೆ ಪದ್ಧತಿಲೂ ಸಾಕ್ಬೋದು.
ನೀವು ಯಾವ ಥರ ಸಾಕ್ತಾ ಇರೋದು?
ನಾವು ಎರಡೂ ಮಾಡ್ತೀವಿ.
ಬಿಡ್ತೀರಾ ಹೊರಗಡೆನು?
ಬೆ ಬೆಳಗ್ಗೆ ಒಂದು ಎರಡು ಅವರ್, ಸಂಜೆ ಎರಡು ಅವರ್ ಬಿಡ್ತೀವಿ, ಮಿಕ್ಕಿದೆಲ್ಲ ಸ್ಟಾಲ್ ಫೀಡಿಂಗ್.
ಈಗ ಮೇವೆಲ್ಲ ಯಾವ ಥರ?
ಮೇವು ಆ ಪ್ರಾಂತ್ಯದಲ್ಲಿ ಏನೇನು ಸಿಗುತ್ತೋ ಆ ಮೇವೆಲ್ಲ ಮೇಯ್ತದೆ. ಇದಕ್ಕೆ ಸ್ಪೆಷಲ್ ಮೇವು ಅಂತ ಏನಿಲ್ಲ. ಲಸಿಕೆಗಳು ಅದೇ ಇ ಟಿ ಮತ್ತು ಪಿ ಪಿ ಆರ್ ಒಂದು ಮಾಡಿಸ್ಕೋಬೇಕು yearly one time. F M D optionable, ಅದು ಸಿಮ್ಟಮ್ಸ್ ಏನಾದ್ರು ಕಾಣಿಸ್ಕೊಂತು ಅಂದರೆ ಎಫ್ ಎಮ್ ಡಿ ಹಾಕೋಬೋದು, ಇಲ್ಲಾಂದರೆ ಇಲ್ಲ.
ಬೇರೆ ರೋಗಗಳೇನಾದರೂ ಬರುತ್ತಾ?
ರೋಗಗಳು ಬೇರೆ ಕುರಿಗಳಿಗೆ ಏನು ಬರುತ್ತೆ ಅದೇ ಥರ ಇದಕ್ಕೂ ಬರ್ತದೆ, ಬಟ್ ಇದರಲ್ಲಿ ಸ್ವಲ್ಪ ಇಮ್ಯುನಿಟಿ ಪವರ್ ಜಾಸ್ತಿ ಇರುತ್ತೆ.
ಬೆಲೆಗಳೆಲ್ಲ ಹೇಳ್ತೀರಾ ಹೆಂಗಿದೆ ಅಂತ ತೋರಿಸ್ಬೋದು?
ಹಾಂ, ಹೇಳ್ತೀನಿ ಸರ್. ನೋಡಿ, ಇದು ಮೂರುವರೆ ತಿಂಗಳು ಮರಿ, ಫೀಮೇಲ್ ಇದು. ಇದು ಇಲ್ಲ ಅಂದ್ರೂ ಇವಾಗ ಕೊಡ್ತೀನಿ ಅಂದರೂ ಹದಿನಾರು ಹದಿನೇಳು ಸಾವಿರ ರೂಪಾಯಿಗೆ ತೊಗೋತಾರೆ ಸರ್ ಇದು ಮೂರುವರೆ ತಿಂಗಳು ಮರಿ.
ಓಕೆ. ಸೊ ಇದರಲ್ಲಿ ಗುಣಲಕ್ಷಣಗಳು ಸ್ವಲ್ಪ ಹೇಳಿ ಬನ್ನಿ.
ಗುಣಲಕ್ಷಣಗಳು ನೋಡಿ ಹಿಂಗಿರಬೇಕು. ನೋಡಿ, ಕಾಲು ಈ ಥರ ಗಿಡ್ಡ ಇರಬೇಕು. ಕಾಲು ನೋಡಿ ಶಾ ಶಾರ್ಟ್ ಆಗಿದೆ ಕಾಲು. ಮತ್ತು ಮಖ ಈ ಥರ ಇರಬೇಕು, ಗಿಣಿ ಮಖ ಥರ. ವೈಟ್ ಹೆಡ್ ಇದೆ ನೋಡಿ. ಮತ್ತು ಬಾಡಿ ಸ್ಟ್ರಕ್ಚರ್ ನೋಡಿ ಈ ಥರ ಇರಬೇಕು. ಇಲ್ಲಿ ಅಗಲ ಇದೆ, ಇಲ್ಲಿ ಸ್ವಲ್ಪ ಅಗಲ ಕಮ್ಮಿ ಇದೆ, ಫುಲ್ಲು ಗಿಡ್ಡ. ಹಿಂದೆಗಡೆ ಇದು ಈ ಥರ ಅಗಲ ಇರಬೇಕು ಹಿಂದೆಗಡೆ.
ಓಕೆ. ಈ ಕಿವಿ ಕತ್ತರಿಸೋದೆಲ್ಲ ಏನಕ್ಕೆ?
ಕಿವಿ ಅಂದರೆ ಇದು ಮೂರು ತಿಂಗಳು ಮರಿಲಿ, ಒಂದು ಎರಡೂವರೆ ತಿಂಗಳು ಮೂರು ತಿಂಗಳು ಮರಿಲಿ ಕಿವಿ ಕುಯ್ತೀವಿ. ಯಾಕೆಂದರೆ ಇದರಲ್ಲಿ ಹಾರ್ಟ್ ಅಟ್ಯಾಕ್ ಆಗೋ ಸಂಭವ ಜಾಸ್ತಿ, ನೆಲ್ಪಟ್ಟು ಅಂತ ಹೇಳ್ತೀವಿ ನಮ್ಮ ಆಡು ಭಾಷೆಯಲ್ಲಿ. ಅದು ಒಂದು. ಆಮೇಲೆ ಇದು ತಳಿ ನಶಿಸಿ ಹೋಗಬಾರ್ದು ಅಂತ ಹೇಳ್ಬಿಟ್ಟು ತಳಿ ಅಭಿವೃದ್ಧಿ ಮಾಡೋಕ್ಕೋಸ್ಕರ ಫೀಮೇಲ್ ಮಾತ್ರ ಕಿವಿ ಕಟ್ ಮಾಡ್ತೀವಿ, ಮೇಲು ಮಾಡಲ್ಲ. ಮೇಲು ಮಾಡ್ತೀವಿ, ಬ್ರೀಡಿಂಗ್ ಕ್ವಾಲಿಟಿ ಬಂದರೆ ಮಾತ್ರ ಮಾಡ್ತೀವಿ.
ಅಲ್ಲ, ಕ ಕಿವಿ ಕಟ್ ಮಾಡೋದ್ರಿಂದ ತಳಿ ಹೆಂಗೆ ಸಂರಕ್ಷಣೆ ಮಾಡ್ಬೋದು?
ಅದು ಕಟ್ಟಿಂಗಿಗೆ ಮುಸಲ್ಮಾನರು ತೊಗೊಳಲ್ಲ ಸರ್.
ಓಕೆ. ಓ, ಬಕ್ರೀದಕ್ಕೆ ತೊಗೊಳಲ್ಲ ಅಂತ.
ಹಾಂ, ಬಕ್ರೀದಕ್ಕೆ ತೊಗೊಳಲ್ಲ.
ಓಕೆ. ಸೊ ಎಷ್ಟು ವರ್ಷ ಇತಿಹಾಸ ಇದೆ ಇದಕ್ಕೆ?
ಇದು ಹಿಸ್ಟ್ರಿ ಮೈಸೂರು ರಾಜರು ಕೊಡುಗೆನೇ ಇದು. ಇದು ಮೈಸೂರು, ಇದು ಬಿಫೋರ್ ಇಂಡಿಪೆಂಡೆಂಟ್ ಟೈಮಲ್ಲಿ ಇದು ತುಂಬ ಇತ್ತು ನಮ್ಮ ಕರ್ನಾಟಕದಲ್ಲಿ. ಈ ಬ್ರಿಟಿಷರು ಬಂದ್ಬಿಟ್ಟು ಅವ್ರ ಬ್ರೀಡು ಕಮ್ಮಿ ಆಗಿಬಿಡುತ್ತೆ, ಇದು ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ ಇಂಡಿಯನ್ ಬ್ರೀಡ್ ಅಂತ ಹೇಳ್ಬಿಟ್ಟು ಇದನ್ನು ಸುಮಾರು ಕುರಿಗಳನ್ನ ಸಾಯಿಸ್ಕೊಂಡು ಬಂದರು. ಆಗ ಮೈಸೂರು ರಾಜರು ಆ ಟೈಮಲ್ಲಿ ಇದನ್ನು ತಳಿ ಸಂರಕ್ಷಣೆ ಮಾಡ್ಬೇಕಂತ ಹೇಳ್ಬಿಟ್ಟು ಅವ್ರ ಆಸ್ಥಾನದಲ್ಲಿ ತಂದು ಇಟ್ಕೊಂಡಿದ್ದು ಇದನ್ನು.
ಮೈಸೂರು ರಾಜರ ಆಸ್ಥಾನದಲ್ಲಿ.
ಮೈಸೂರು ರಾಜರಲ್ಲಿ ಆಸ್ಥಾನದಲ್ಲಿ ಇಟ್ಕೊಂಡು ಅಲ್ಲಿ ರೈತರಿಗೆ ಫ್ರೀಯಾಗಿ ಕೊಟ್ಟಿದ್ದು. ಅಕ್ಕಪಕ್ಕ ಇನ್ನು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಲ್ಲಿ ಫ್ರೀಯಾಗಿ ಕೊಟ್ಟಿರೋದು ಇದು. ಆಗ ಇತಿಹಾಸ ನಾನು ಒಂದು ಆರ್ಟಿಕಲಲ್ಲಿ ಓದಿರೋ ಪ್ರಕಾರ.
ಸೊ ಅದು ಬಂಡೂರ್ಗೆ ಹೆಂಗೆ ಬಂತು?
ಅದು ಬಂಡೂರು ಅನ್ನೋ ಊರು ಅಲ್ಲಿ ಎರಡಿದೆ ಸರ್. ಅದು ಆರ್ಟಿಕಲ್ ಓದಿರೋ ಪ್ರಕಾರ ಬಂಡೂರು ಊರವರು ಒಬ್ಬರು ಅಲ್ಲಿ ಹೋಗಿ ಕುರಿ ಸಾಕ್ತಾ ಇದ್ರಂತೆ. ಆಮೇಲೆ ಅಲ್ಲಿ ಆ ಅವ್ರು ಸಾಕ್ತಾ ಇದ್ರಲ್ಲ ಬಂಡೂರು ಅಂದ್ಬಿಟ್ಟು, ಆ ಬಂಡೂರು ಬಂಡೂರು ಅಂತ ಆವಾಗಲಿಂದ ಇದಕ್ಕೆ ಬಂಡೂರು ಅಂತ ಹೆಸರು ಬಂದಿತ್ತು.
ಇನ್ನೊಂದು
ಇನ್ನೊಂದು ಏನಂದರೆ ಆ ಬಂಡೂರು ಈ ಬಂಡೂರು ಈ ಮೈಸೂರು ರಾಜರದ್ದು ಕುದುರೆಗಳು ಬಂದು ಬಂಡೂರಲ್ಲಿ ಮೇಯ್ತಾ ಇದ್ವಂತೆ, ಆ ಹಿರೀಕರು ಹೇಳ್ತಾ ಇದ್ದಿದ್ದು.
ಹಾಂ ಹಾಂ.
ಅದಕ್ಕೆ ಅಲ್ಲಿ ಆ ಕೆಡೆ ಚೆನ್ನಾಗಿರುತ್ತೆ, ಆ ನೆಲ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಬಂಡೂರು ಕುರಿ ಬ ಅಲ್ಲಿ ಮೇಯಿಸ್ದಂಗೆ ಜಾಸ್ತಿ.
ಸೊ ನಿಮ್ಮ ಊರಲ್ಲೇ ಎಷ್ಟು ತ ಇದು ಇದೆ ಇವಾಗ, ಎಷ್ಟು ಸಿಗ್ಬೋದು ಇದೆಲ್ಲ?
ನಮ್ಮೂರಲ್ಲಿ ನಿಮಗೆ ಇಲ್ಲಾಂದರೂ ಒಂದು ಒಂದು ನಾಲ್ಕೈದು ಜನ ಸಾಕಿದ್ದಾರೆ ಸರ್ ನಮ್ಮೂರಲ್ಲಿ.
ಈಗ ಶುದ್ಧತೆ ಇದೆಯಾ ಇಲ್ಲ ಎಲ್ಲ ಮಿಕ್ಸ್ ಆಗಿ ಹೋಗಿರೋದು ಇದೆಯಾ? ಪ್ಯೂರ್ ಬ್ರೀಡ್ ಸಿಗುತ್ತಾ?
ಈ ಪ್ಯೂರ್ ಬ್ರೀಡು ಸ್ವಲ್ಪ ಜನಗಳು ಎಲ್ಲ ದುಡ್ಡಿನ ಆಸೆಗೆ ಸ್ವಲ್ಪ ಇದು ಮಾಡ್ಕೊಂಬಿಟ್ರು ಸರ್. ಪ್ಯೂರ್ ಬ್ರೀಡು ಇರೋದು ಕೆಲವರು ಹಳಬ್ರು ಇಟ್ಟಿದ್ದಾರೆ, ನಾವೇ ಅಂತಲ್ಲ, ಕೆಲವರು ಇಟ್ಟಿದ್ದಾರೆ. ಎಲ್ಲ ಕಡೆನೂ ಇಲ್ಲ. ಆಪ್ಷ ಒಂದು ಬೆರಳೆಣಿಕೆ ಅಷ್ಟು ಕಡೆ ಮಾತ್ರ ಪ್ಯೂರ್ ಇದೆ, ಇನ್ನು ಮಿಕ್ಕಿದೆಲ್ಲ ಮಿಕ್ಸ್ ಮಾಡಿಬಿಟ್ಟಿದ್ದಾರೆ ಸರ್.
ಸೊ ಇದಕ್ಕೆ ಹೆಚ್ಚಾಗಿ ಏನಕ್ಕೆ ಹೋಗುತ್ತೆ ಇದು? ತಿನ್ನಕ್ಕೆ ಹೋಗುತ್ತಾ ಇಲ್ಲ ಸಾಕಕ್ಕ ಇಲ್ಲ?
ಎರಡು ಎರಡು ಇದೆ ಸರ್. ಇದು ಮಟನ್ ವರ್ಲ್ಡ್ ಫೇಮಸ್ ಇದು. ಈ ಮಟನ್ನ ತುಂಬ ಇಷ್ಟ ಬೀಳ್ತಾರೆ ಜನಗಳು. ಇದು ಡಿಫ್ರೆಂಟ್ ಆಫ್ ಟೇಸ್ಟ್ ಇದು. ಮತ್ತು ಶೋಕಿಗೋಸ್ಕರ ಸಾಕೋದು ಇದ್ದಾರೆ, ತಳಿ ಅಭಿವೃದ್ಧಿ ಮಾಡಬೇಕು ಶೋಕಿಗೋಸ್ಕರ ಸಾಕೋದು ಇದ್ದಾರೆ, ಮಟನ್ಗೋಸ್ಕರನೂ ಮಾಡೋರು ಇದ್ದಾರೆ.
ಆದರೆ ಇದು ತುಂಬ ಕಾಸ್ಟ್ಲಿ ಅಲ್ವಾ ಇದು?
ತುಂಬ ಕಾಸ್ಟ್ಲಿ, ಒಂದೂವರೆ ಸಾವಿರ, ಒಂದು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ ಪರ್ ಕೆ ಜಿ. ಒಂದು ಕೆ ಜಿ ತೊಗೋಬೇಕು ಅಂದರೆ ನಿಮಗೆ. ಅಂದರೆ ಇದು ಪ್ಯೂರಿಟಿ ಮಟನ್ ಎಲ್ಲೂ ಸಿಗಲ್ಲ.
ಸೊ ನಿಮ್ಮ ಹತ್ರ ಒಂದೇ ಒಂದು ಟಗರಿದೆಯಾ?
ಒಂದೇ ಟಗರು
ಇವಾಗ ಎಷ್ಟು ಮರಿಗಳಿದೆ ಕೊಡೋಂಥದ್ದು?
ಕೊಡೋಂಥವು ಒಂದು ಹದಿನೈದು ಇದ್ದಾವೆ ಸರ್.
ಹದಿನೈದು ಇದೆಯಾ?
ಹ್ಞೂ,
ಓಕೆ. ಸೊ ಸ್ಟಾರ್ಟಿಂಗ್ ರೇಟೇ ಹದಿನೈದು ಸಾವಿರ.
ಹದಿನೈದು ಸಾವಿರ.
ಸೊ ಜಾಸ್ತಿ ಅಂದರೆ ಎಷ್ಟಾಗ್ಬೋದು?
ಜಾಸ್ತಿ ಅಂದರೆ ಇದೆ ಸರ್. ಇದು ನಾನು ನಿಮ್ಗೆ ಹೇಳಿದ್ದು ಸ್ಟಾರ್ಟಿಂಗ್ ರೇಟ್ ಹದಿನೈದು ಸಾವಿರ ಅಷ್ಟೇ. ಒಂದೊಂದು ಕುರಿನೇ ಇಪ್ಪತ್ತು ಸ ಒಂದು ಲಕ್ಷ, ಒಂದೂವರೆ ಲಕ್ಷ, ಒಂದು ಟಗರು ಒಂದೂವರೆ ಲಕ್ಷ, ಎರಡು ಲಕ್ಷದವರೆಗೂ ಇದೆ ದೊಡ್ಡವು.
ಹೆಂಗೆ ಲೆಕ್ಕ ಅದು ಹೆಂಗೆ?
ಅದು ಬ್ರೀಡಿಂಗ್ ಕ್ವಾಲಿಟಿ ರಿಯರು. ಇವಾಗ ಒಂದು ಟಗರನ್ನ ಒಂದೂವರೆ ಲಕ್ಷ, ಎರಡು ಲಕ್ಷ ಅಂತ ಹೇಳಿದ್ರೆ ಸುಮ್ಮನೆ ಹೇಳಲ್ಲ ಅದನ್ನು. ಅದರಲ್ಲಿ ಏನೋ ಒಂದು ಇರುತ್ತೆ ಗುಣಲಕ್ಷಣಗಳು. ಅಂದರೆ ನೋಡಿ, ಎರಡು ಲಕ್ಷ ಟಗರು ಅಂತ ಹೇಳ್ತೀರಲ್ಲ, ಆ ಟಗರು ಬಿದ್ದಿರೋದೇ ಇದೆಲ್ಲ. ನೋಡಿ ಈ ಟಗರು ಮರಿ ನೋಡಿ, ಇದು ನಮ್ಮ ಟಗರು. ನೀವು ಲಾಸ್ಟ್ ಇಯರ್ ವೀಡಿಯೋ ಮಾಡಿದ್ರಲ್ಲ, ಆ ಟಗರು ಬಿದ್ದಿರೋದು, ಆ ಟಗರಿಗೆ ಹುಟ್ಟಿರೋ ಟಗರು ಮರಿ ಇದು. ಆರು ತಿಂಗಳು ಮರಿ ಇದು.
ಹಾಂ ಹಾಂ.
ಸೊ ಆ ಟಗರುಗಳು ಚೇಂಜ್ ಮಾಡಲ್ವಾ ನೀವು?
ಟಗರುಗಳು ಚೇಂಜ್ ಮಾಡಲ್ಲ, ಫೀಮೇಲ್ಗಳು ಚೇಂಜ್ ಮಾಡ್ಕೋತೀವಿ. ಆಮೇಲೆ ಟಗರುಗಳನ್ನ ಬೇರೆ ಕುರಿಗಳಿಗೆ ಬಿಡ್ತೀವಲ್ವಾ, ಇನ್ಬ್ರೀಡಿಂಗ್ ಆಗಲ್ಲ. ಬೇರೆಯವ್ರು ಇವಾಗ ನನ್ನ ಟಗರು ಇನ್ನೊಬ್ಬ ನಮ್ಮ ಸ್ನೇಹಿತರು ಬ ಸ್ನೇಹಿತರ ಹತ್ರ ಇರುತ್ತೆ ಕುರಿ, ಅವ್ರ ಕುರಿ ಬಿಡ್ತೀವಲ್ವಾ.
ಸೊ ಇದು ಯಾರು ಸಾಕೊಳ್ಳೋಕೆ ಉತ್ತಮ? ಇದು ಇಂಡೋರ್ಗೆ ಬೆಸ್ಟಾ ಇಲ್ಲ
ಇಂಡೋರು ಬೆಸ್ಟು, ಔಟ್ಡೋರು ಬೆಸ್ಟು. ನೀವು ಸ್ಟಾಲ್ ಫೀಡ್ ಸ್ಟಾಲ್ ಫೀಡಿಂಗ್ ಮಾಡ್ಬೋದು.
ಈ ಸ್ಟಾಲ್ ಫೀಡಿಂಗ್ ಥರ ಮಾಡಿ ಮಾಡೋರು ಮಾಡ್ಬೋದು
ಸ್ಟಾಲ್ ಫೀಡಿಂಗ್ ಮಾಡಿದ್ದಾರೆ, ಎಷ್ಟೋ ಜನ ಮಾಡಿದ್ದಾರೆ ಸ್ಟಾಲ್ ಫೀಡಿಂಗು. ಆದ್ರೂ ಕುರಿ ಅಂದಮೇಲೆ ಒಂದು ಎರಡು ಅವರ್ ಆದರೂ ಓಡಾಡಬೇಕು ಸರ್.
ಬೇಕಾ?
ವರ್ಷಕ್ಕೆ ಎರಡು ಸಲ ಕಟಿಂಗ್ ಮಾಡ್ತೀವಿ.
ಬೇರೆಯವ್ರು ತೊಗೊಂಡೋಗೋರು ಏನು ಮಾಡ್ತಾರೆ? ಅವ್ರ ಕಟಿಂಗ್ ಬರಲ್ಲ ಅದು
ಅವ್ರು ಕಟಿಂಗ್ ಬರಲ್ಲ, ನಾವೇ ಮಾಡ್ತೀವಿ ಸರ್, ಹೋಗಿ ನಾವೇ ಮಾಡ್ಕೊಡ್ತೀವಿ.
ಮಾಡಿ
ಲಾರ್ಜ್ ಸ್ಕೇಲಲ್ಲಿ ತೊಗೋಬೇಕು, ಒಂದು ಎರಡಕ್ಕಾದ್ರೂ ಹೋಗಲ್ಲ. ಒಂದು ಹತ್ತು ಹದಿನೈದು ಇಪ್ಪತ್ತು ಮೂವತ್ತು ತೊಗೊಂಡಿರ್ತಾರಲ್ಲ, ನಾವೇ ಹೋಗಿ ಕಟ್ ಮಾಡಿಬಿಡ್ತೀವಿ.
ಇದು ಕಟ್ ಮಾಡೋದು, ಇದು ಹೇರ್ ಕಟ್ ಬಿಟ್ಬಿಟ್ಟು ಬೇರೆ ಏನೇನು ಪ್ರಿಕಾ ಇದು ತೊಗೋಬೇಕು ತೊಗೊಂಡವರು?
ಏನಿಲ್ಲ, ಕಿವಿ ಕಟ್ ಮಾಡಿ ನಾವೇ ಕೊಟ್ಟಿರ್ತೀವಿ. ಏರ್ ಕಟ್ ಮಾಡಿದ್ರೆ ಸಾಕು. ಅವ್ರಿಗೇನಾದ್ರು ಡೌಟ್ ಇತ್ತು ಅಂದರೆ ನಾವು ಫೋನ್ ಮಾಡಿದ್ರೆ ನಾನು ಫೋನಲ್ಲೇ ಹೇಳ್ತೀನಿ.
ಓಕೆ ಸರ್, ನಿಮ್ಮ ನಂಬರ್ ಹೇಳಿ
Eight four five three four two six one double five eight four five three four two six one double five.
ಇನ್ನೊಂದ್ಸತಿ ಹೇಳ್ಬಿಡಿ. Okay, thank you.